ಮಾಡ್ಬೋದಾ? ಸಾರಿ, ಮೊದಲನೇದಾಗಿ ಅಲ್ಲಿ ಯಾರು ಇರಲಿಲ್ಲ ಕೆಲವು ಎಲ್ಲ ಅಧಿವೇಶನದಲ್ಲಿ. ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ ಕೋರ್ತಾ ದಯವಿಟ್ಟು ಕ್ಷಮಿಸಬೇಕು, ಸ್ವಲ್ಪ ತಡವಾಗಿ ಬಂದಿದ್ದೀನಿ. ಯಾಕಂದರೆ ಕೆಳಗಡೆ ಅಧಿವೇಶನದಲ್ಲೂ ಕೂಡ ನಮ್ಮದು ಕಂಪಲ್ಸರಿ ಸಿಟ್ಟಿಂಗ್ ಇರೋದ್ರಿಂದ ಸ್ವಲ್ಪ ಡಿಲೇ ಆಯಿತು, ಅನ್ಯಥಾ ಭಾವಿಸ್ಬೇಡಿ. ಬಂಧುಗಳೇ, ಕೆಲವು ತಿಂಗಳಿಂದ BJPಯವರು ಜನರಲ್ಲಿ ಸಾಕಷ್ಟು ತಪ್ಪು ಮಾಹಿತಿ, ಸುಳ್ಳು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ವಿಶೇಷವಾಗಿ ಸರ್ಕಾರದಲ್ಲಿ ಏನು SCP TSP ಅನುದಾನ ಇದೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕೋಸ್ಕರ ಮೀಸಲಿರುವಂಥ ಹಣವನ್ನು ದುರ್ಬಳಕೆ ಆಗ್ತಾ ಇದೆ, ಡೈವರ್ಟ್ ಮಾಡ್ತಾ ಇದ್ದಾರೆ, ಮಿಸ್ಯೂಸ್ ಆಗ್ತಾ ಇದೆ ಅಂದ್ಬಿಟ್ಟು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅವ್ರ ಪ್ರಕಾರ ನಾವು SCP TSP ಹಣವನ್ನು ಡೈವರ್ಸ್ ಮಾಡ್ತಾ ಇದ್ದೀವಿ ಬೇರೆ ಯೋಜನೆಗಳಿಗೆ, ಜನರಲ್ ಯೋಜನೆಗಳಿಗೆ ಅಂತ ಹೇಳ್ತಾರೆ. ನಿಯಮ ಬಾಹಿರವಾಗಿ ಆ ಹಣವನ್ನು ಉಪಯೋಗ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಷ್ಟು ತಿಂಗಳಾಯಿತು, ಇಲ್ಲಿಯವರೆಗೂ ಯಾವ ಕಾನೂನು ಉಲ್ಲಂಘನೆ ಆಗಿದೆ ಅಂದ್ಬಿಟ್ಟು ಅವರು ಸ್ಪಷ್ಟಪಡಿಸ್ತಾ ಇಲ್ಲ. ಈಗ ಈ ಕಾನೂನಡಿನಲ್ಲಿ SCP TSP ಆ್ಯಕ್ಟನ್ನು ನಾವೇನು ಜಾರಿಗೆ ತಂದಿದ್ದೇವೆ, ಆ ಆ್ಯಕ್ಟ್ ಅಡಿನಲ್ಲಿ ಮೂರು ರೀತಿಯಾಗಿ ನಾವು ಹಣವನ್ನು ಬಳಕೆ ಮಾಡ್ಬೋದು. ಸೆಕ್ಷನ್ 7A, section 7B ಮತ್ತು ಸೆಕ್ಷನ್ 7C. ಹಿಂದೆ ಸೆಕ್ಷನ್ 7D ಇತ್ತು, ಅದರಲ್ಲಿ ಡೀಮ್ಡ್ ಎಕ್ಸ್ಪೆಂಡಿಚರ್ ಅಂದ್ಬಿಟ್ಟು ಸಾಕಷ್ಟು ಹಿಂದಿನ ಸರ್ಕಾರದಲ್ಲಿ ಅವ್ಯವಹಾರ ಆಗಿದೆ ಅಂದ್ಬಿಟ್ಟು ಕಂಡು ಬಂದು ನಮ್ಮ ಸರ್ಕಾರ ಬಂದ ಮೇಲೆ 7D ತೆಗೆದಿದ್ದೇವೆ. ಇವತ್ತು ಇವರು BJPಯವರು ಯಾವ ನಿಯಮದಡಿ ಡೈವರ್ಷನ್ ಆಗ್ತಾ ಇದೆ, ಎಲ್ಲಿ ಡೈವರ್ಷನ್ ಆಗ್ತಾ ಇದೆ, ಹೇಗೆ ಡೈವರ್ಷನ್ ಆಗ್ತಾ ಇದೆ ಅಂದ್ಬಿಟ್ಟು ಇನ್ನ ತನಕ ಜನರಿಗೆ ಹೇಳ್ತಾ ಇಲ್ಲ. ದುರ್ಬಳಕೆ ದುರ್ಬಳಕೆ ಅಂತ ಇದ್ದಾರೆ. ಎಲ್ಲಿ, ಯಾಕೆ, ಏನು ಅಂತ ಏನೂ ಸಾಕ್ಷಿನೂ ನೀಡ್ತಾ ಇಲ್ಲ, ಅಥವಾ ಹೇಗೆ ಆಗ್ತಾ ಇದೆ ಅಂತ ಸ್ಪಷ್ಟೀಕರಣ ಕೂಡ ಕೊಡ್ತಾ ಇಲ್ಲ. ಅವರ ಅಧಿಕಾರದಲ್ಲಿದ್ದಾಗ ಈ ಸಮಾಜದ ಕಲ್ಯಾಣಕ್ಕೆ ಏನು ಮಾಡಿದ್ದಾರೆ ಅವರ ಒಂದು ಪಟ್ಟಿ ಕೊಟ್ಬಿಡ್ಲಿ. ಅವರಿಗೂ ಅಧಿಕಾರ ಇತ್ತು, ಅವಾಗ ಯಾಕೆ ಇವರು SCP-TSP ಆ್ಯಕ್ಟನ್ನು ತಂದಿಲ್ಲ ಇವರು? ಅವಾಗ ಯಾಕೆ ಇವರು ಮೋದಿಯವರಿಗೆ ಒತ್ತಾಯ ಮಾಡಿ ಕೇಂದ್ರದಲ್ಲಿ ತರಿಸಿಲ್ಲ? ಆಯ್ತು, ಇವಾಗ ನಾವು ತಂದ್ವಲ್ಲ, ನಾವು ತಂದಾಗ ಒಂದು 7D ಅಂತ ಒಂದು ಲೋಪ ಇತ್ತು, ಆ ಲೋಪವನ್ನು ಯಾಕೆ ಸರಿ ಮಾಡಿಲ್ಲ? ಅವರಿಗೂ ಅವಕಾಶ ಇತ್ತಲ್ಲ, ಆ್ಯಕ್ಟು ತರ್ಲಿಕ್ಕೆ ಅವಕಾಶ ಇತ್ತು, 7D ಅಂತ ಏನು ಲೋಪ ಇತ್ತು ಅದನ್ನು ತಿದ್ದಲಿಕ್ಕೆ ಅವಕಾಶ ಇತ್ತು. ಆದರೆ ಅದು ಯಾವುದೂ ಕೂಡ ಅವ್ರು ಮಾಡಿಲ್ಲ. ಇವತ್ತು ಅವರು ಯಾವ ನೈತಿಕತೆ ಇಟ್ಕೊಂಡು ನಾಳೆ ಅವರು ಬೀದಿಗಿಳಿತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಏನಾದರೂ ಮಾರಲ್ ರೈಟ್ಸ್ ಇದೆಯಾ ಅವರಿಗೆ? ಇನ್ಫ್ಯಾಕ್ಟ್ BJP ಅಧಿಕಾರದಲ್ಲಿದ್ದಾಗ ಮ್ಯಾಕ್ಸಿಮಮ್ SCP-TSP fund ದುರ್ಬಳಕೆ ಆಗಿರೋದು, ಡೈವರ್ಟ್ ಆಗಿರೋದು. ಈ ಹಿಂದಿನ BJP ಸರ್ಕಾರ, ಅವರ ಕೇಂದ್ರ ಸರ್ಕಾರ ಏನಿದೆ ಅಂದರೆ ಮೋದಿಯವರ ಸರ್ಕಾರ, ಮೋದಿ ಮಾಡೆಲ್ ಆಫ್ ಡೆವಲಪ್ಮೆಂಟ್ ಅಂತ ಏನು ಯಾವಾಗಲೂ ಗುಣಗಾನ ಹಾಡ್ತಾರಲ್ಲ, ಆ ನಿಟ್ಟಿನಲ್ಲೇ ಅವರು ಕೆಲಸ ಮಾಡಿದ್ದು ಹಿಂದಿನ ಸರ್ಕಾರದಲ್ಲಿ. ನಿಮಗೆ ಉದಾಹರಣೆ ಕೊಡಬೇಕು ಅಂದರೆ, ಇವರು BJP ಸರ್ಕಾರಗಳಲ್ಲಿ ಅಂದರೆ ಬೇರೆ ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ ನೀವು ನೋಡಬೇಕಾಗಿದೆ. ಮಹಾರಾಷ್ಟ್ರದ ಟೋಟಲ್ ಬಜೆಟ್ನಲ್ಲಿ ಬರೇ 5.1% ಮಾತ್ರ ಅವರು SCP-TSP ಬಳಕೆ ಮಾಡ್ತಾರೆ, ಈ ಸಮಾಜದ ಕಲ್ಯಾಣಕ್ಕೆ ಬಳಕೆ ಮಾಡ್ತಾರೆ. ಉತ್ತರ ಪ್ರದೇಶದಲ್ಲಿ UP model of development ಅಂತ ಏನು ಓಡಾಡ್ಕೊಂಡು ಹೇಳ್ತಾರಲ್ಲ, ಬರೇ 4.8% ಅಷ್ಟೇ ಯೂಸ್ ಮಾಡೋದು. ಮಧ್ಯಪ್ರದೇಶದಲ್ಲಿ ಸ್ವಲ್ಪ ಜಾಸ್ತಿ, 16%. ಗುಜರಾತ್ನಲ್ಲಿ ಗುಜರಾತ್ ಮಾಡೆಲ್ ಆಫ್ ಡೆವಲಪ್ಮೆಂಟಲ್ಲಿ 9.6% ಅಷ್ಟೇ. ಇದು ನನ್ನ ಅಂಕಿಅಂಶಗಳಲ್ಲ, ಇದು ಅವರವ್ರ ರಾಜ್ಯದ ಅಂಕಿಅಂಶಗಳು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.